ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಕಮ್ಮಿ ಟೈಮಲ್ಲಿ ಸ್ಮೂತಾಗಿರುವಂತಹ ರವೆ ಉಂಡೆ ಮಾಡಿದ್ದೀನಿ. ಈ ರವೆ ಉಂಡೆ ಮಾಡೋದು ಕಷ್ಟ ಏನೂ ಅಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡಬಹುದು. ರವೆ ಉಂಡೆ ಎಷ್ಟು ಸ್ಮೂತಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಈ ರವೆ ಉಂಡೆನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ರವೆ ಉಂಡೆ ಅಂತ ಅಲ್ಲ, ಸ್ವೀಟ್ ಅಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಅಷ್ಟೇ ರವೆ ಉಂಡೆ ಅಂದರೆ ತುಂಬ ಇಷ್ಟಪಡ್ತಾರೆ. ಈ ರವೆ ಉಂಡೆನ ನಾನು ತುಂಬ ಸುಲಭವಾಗಿ ಮತ್ತು ಕಮ್ಮಿ ಟೈಮಲ್ಲಿ ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಸ್ಟವ್ ಮೇಲೆ ಬಾಣಲೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಅರ್ಧ ಕೆಜಿ ಸಣ್ಣ ರವೆ ತಗೊಂಡಿದ್ದೀನಿ, ಗಣೇಶ್ ರವೆ, ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ. ದಪ್ಪ ರವೆಯಲ್ಲೂ ಉಪ್ಪಿಟ್ಟು ಮಾಡ್ತಾರೆ, ಆದರೆ ರವೆ ಉಂಡೆ ಮಾಡೋದು ಸಣ್ಣ ರವೆಯಲ್ಲೇ. ಹಾಗಾಗಿ ಅರ್ಧ ಕೆಜಿ ತಗೊಂಡಿದ್ದೀನಿ. ನಿಮಗೆ ರವೆ ಉಂಡೆ ಎಷ್ಟು ಬೇಕು ಅಷ್ಟು ರವೆನ ನೀವು ತಗೊಳ್ಳಿ. ರವೆನ ನಾನಿಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ರವೆ ಉಂಡೆ ಮಾಡುವಾಗ ಮೊದಲು ನಾವು ರವೆನ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಹಾಗಾಗಿ ತುಪ್ಪ ಹಾಕಿ ನಾವು ರವೆ ಹುರಿಯೋದ್ರಿಂದ ರವೆ ಉಂಡೆ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ರವೆನ ಚೆನ್ನಾಗಿ ಹುರಿತಾ ಇದ್ದೀನಿ. ರವೆನ ಯಾವ ಥರ ಹುರಿತಾ ಇದ್ದೀನಿ ಅಂದರೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಮುಕ್ಕಾಲು ಕಪ್ ಆಗುವಷ್ಟು ಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ. ರವೆ ಉಂಡೆ ಮಾಡುವಾಗ ನಾವು ಕೊಬ್ಬರಿ ತುರಿನ ಹಾಕಲೇಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ತುರಿನ ಮಾತ್ರ ಹಾಕಬೇಡಿ. ತೆಂಗಿನಕಾಯಿ ತುರಿನ ಹಾಕಿ ನಾವು ರವೆ ಉಂಡೆ ಮಾಡೋದ್ರಿಂದ ರವೆ ಉಂಡೆ ಒಂದು 3-4 ದಿನ ಅನ್ನೋದ್ರೊಳಗಡೆ ಹಾಳಾಗ್ಬಿಡುತ್ತೆ. ಹಾಗಾಗಿ ಕೊಬ್ಬರಿ ತುರಿನ ಹಾಕಿನೇ ರವೆ ಉಂಡೆ ಮಾಡಬೇಕು. ಇವಾಗ ರವೆ ಮತ್ತು ಕೊಬ್ಬರಿ ತುರಿ ಎರಡನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ರವೆ ಉಂಡೆ ಮಾಡುವಾಗ ಕೊಬ್ಬರಿ ತುರಿನ ಹುರಿದು ನಾವು ರವೆ ಉಂಡೆ ಮಾಡೋದ್ರಿಂದ ರವೆ ಉಂಡೆ ಎಷ್ಟು ದಿನ ಇದ್ರೂ ರವೆ ಉಂಡೆ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ರವೆನ ಹುರಿದಿದ್ದಾಯಿತು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಒಂದು 200 ಗ್ರಾಮ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕೆಜಿ ರವೆಗೆ 200 ಗ್ರಾಮು ಸಕ್ಕರೆ ಕರೆಕ್ಟ್ ಆಗುತ್ತೆ. ಸ್ವೀಟು ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸಕ್ಕರೆ ಜೊತೆಗೆ 2 ಏಲಕ್ಕಿ ಹಾಕಿ ಅದನ್ನು ಪೂರ್ತಿ ನೈಸಾಗೋರ್ಗು ರುಬ್ಕೊಳ್ತಾ ಇದ್ದೀನಿ. ಸಕ್ಕರೆನ ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಹುರಿದಿಟ್ಕೊಂಡಿದ್ದಂತಹ ರವೆಗೆ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ನಾನಿಲ್ಲಿ ಜರಡಿ ಮಾಡ್ತಾ ಇಲ್ಲ, ಪೂರ್ತಿ ನೈಸಾಗಿದೆ. ಹಾಗಾಗಿ ರವೆ ಉಂಡೆ ಮಾಡುವಾಗ ಸಕ್ಕರೆನ ಈ ರೀತಿ ಪೌಡ್ರು ಮಾಡಿ ನಾವು ರವೆ ಉಂಡೆ ಮಾಡೋದ್ರಿಂದ ರವೆ ಉಂಡೆ ತುಂಬ ಸ್ಮೂತಾಗಿರುತ್ತೆ. ಹಾಗಾಗಿ ಇವಾಗ ಅದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಕ್ತಾ ಇದ್ದೀನಿ. ರವೆ ಉಂಡೆ ಮಾಡುವಾಗ ಈ ರೀತಿ ಡ್ರೈ ಫ್ರೂಟ್ಸ್ ಹಾಕಿನೇ ರವೆ ಉಂಡೆ ಮಾಡಬೇಕು, ಯಾಕೆಂದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇವಾಗ ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಾಲನ್ನು ಒಂದೇ ಸರಿ ಹಾಕ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಹಾಲನ್ನು ನಾವು ಒಂದೇ ಸರಿ ಹಾಕಿ ಕಲಸೋದ್ರಿಂದ ತೆಳುವಾಗ್ಬಿಡುತ್ತೆ ಮತ್ತು ರವೆ ಉಂಡೆ ಕಟ್ಟೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಅದನ್ನು ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಕೈಯಿಂದ ಕಲಿಸ್ತಾ ಇದ್ದೀನಿ. ಗಟ್ಟಿನೂ ಆಗಿಲ್ಲ, ತೆಳುವಾಗಿಲ್ಲ, ಮೀಡಿಯಮ್ ಆಗಿ ಗಟ್ಟಿಯಾಗಿದೆ. ಇಷ್ಟು ಹದದಲ್ಲಿ ಇದ್ದರೆ ಸಾಕು, ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನು ನಾನು ಈ ಥರ ಉಂಡೆಯಾಗಿ ಕಟ್ತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಉಂಡೆ ಬೇಕು ಅಷ್ಟು ದಪ್ಪದಲ್ಲಿ ನೀವು ಕಟ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಉಂಡೆಯಾಗಿ ಕಟ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ರವೆ ಉಂಡೆ ಮಾಡೋದು ಕಷ್ಟ ಏನೂ ಅಲ್ಲ. ತುಂಬ ಕಮ್ಮಿ ಟೈಮಲ್ಲಿ ಸುಲಭವಾಗಿ ನಾವು ಮನೆಯಲ್ಲೇ ರವೆ ಉಂಡೆನ ಮಾಡಬಹುದು. ಮತ್ತು ಮಕ್ಕಳು ಕೇಳಿದ ತಕ್ಷಣ ನಾವು ರವೆ ಉಂಡೆನ ಮಾಡಿಕೊಡ್ಬಹುದು. ಮಕ್ಕಳಂತೂ ಈ ರವೆ ಉಂಡೆನ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ರೆಡಿ ಸ್ವೀಟನ್ನು ತಗೊಂಡು ಬಂದು ತಿನ್ನೋದಕ್ಕಿಂತ ಈ ರೀತಿ ಸ್ವೀಟನ್ನು ಮನೆಯಲ್ಲೇ ನಾವು ರೆಡಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇವಾಗ ಅರ್ಧ ಕೆಜಿ ರವೆಗೆ ಎಷ್ಟು ರವೆ ಉಂಡೆ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ರವೆ ಉಂಡೆ ರೆಡಿಯಾಗಿದೆ. ರವೆ ಉಂಡೆ ಹೇಗಿದೆ ಅಂತ ಅದನ್ನು ಮುರಿದು ತೋರಿಸ್ತಾ ಇದ್ದೀನಿ. ತುಂಬ ಸ್ಮೂತಾಗಿದೆ. ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗ್ಬಿಡಬೇಕು, ಅಷ್ಟು ಸ್ಮೂತಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ತುಂಬ ಕಮ್ಮಿ ಟೈಮಲ್ಲಿ ಸುಲಭವಾಗಿ ರವೆ ಉಂಡೆನ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ರೀತಿ ರವೆ ಉಂಡೆನ ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮ ಮನೆಯವರೆಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ರವೆ ಉಂಡೆ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.